ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಇತ್ತೀಚೆಗೆ ಯೂಟ್ಯೂಬ್ದೊಳಗೆ ಪ್ರತಿಯೊಬ್ಬರು ಇದು ಆಯಿಲನ್ನು ಮಾಡಿ ತೋರ್ಸಕತ್ತಾರ. ನಾನು ಎಲ್ಲರೂ ಮಾಡಿ ತೋರ್ಸಕತ್ತಾರ, ಏನಪ್ಪ ಇದು ಆಯಿಲ್ ಅಂತಂದೇಳಿ. ನಾನು ಕೂಡ ಇದು ಆಯಿಲನ್ನು ಮನೆಯೊಳಗೆ ರೆಡಿ ಮಾಡಿ ನನ್ನ ಸ್ಕಿನ್ಗೆ ಅಪ್ಲೈ ಮಾಡಿಕೊಂಡು ಒಂದು ತಿಂಗಳ ಬಿಟ್ಟ ನಂತರ ನಾನು ಇದನ್ನು ಆಯಿಲ್ ಮಾಡಿ ತೋರ್ಸಕತ್ತೀನಿ. ಅಷ್ಟು ಇದು ಒಂದು ಉಪಯುಕ್ತವಾದಂಥ ಆಯಿಲ್. ನಮ್ದು ಇದನ್ನ ಹಚ್ಕೊಂಡ್ರಿಂತ್ರ ನನ್ನ ಸ್ಕಿನ್ ಅಂತೂ ಏಕ್ದಮ್ ಬ್ರೈಟ್ ಅನ್ಸಾಕತೈತಿ, ಮತ್ತು ಗ್ಲೋ ಅನ್ಸಾಕತೈತಿ, ಮತ್ತು ಸಾಫ್ಟ್ ಅನ್ಸಾಕತೈತಿ, ಮತ್ತು ಫೇರ್ನೆಸ್ ಕೂಡ ಚಲೋ ಬರ್ತೈತಿ. ಮತ್ತು ಸ್ಕಿನ್ ಮೇಲಿರುವಂಥ ಏನಾದರೂ ಕಪ್ಪು ಕಲೆಗಳು ಅಥವಾ ಪಿಗ್ಮೆಂಟೇಷನ್ನು ಇದೆಲ್ಲ ಹೋಗುತ್ತೆ, ಸ್ಕಿನ್ಗೆ ಒಂಥರ ಟೈಟ್ನೆಸ್ ಬರ್ತೈತಿ. ಅಷ್ಟು ಬೆಸ್ಟ್ ಆಯಿಲ್ ರೀ ಇದು. ಇದು ನೋಡಿರಿ, ಅದು ಆಯಿಲ್ ಭಾಳ ಒಂದು ಒಳ್ಳೆ ಆಯಿಲ್. ನೀವು ಹೊರಗಡೆಯಿಂದ ಎಷ್ಟೊಂದು ಕ್ರೀಮ್ಗಳನ್ನು ಹಚ್ಕೊಳ್ಳೋದ್ರ ಬದಲಾಗಿ ಈ ಒಂದು ಆಯಿಲನ್ನು ನೀವು ಮನೆಯೊಳಗೆ ರೆಡಿ ಮಾಡಿ ಹಚ್ಕೊಳ್ಳೋದ್ರಿಂತ ನಿಮ್ಮದು ಸ್ಕಿನ್ ಭಾಳ ಅಂದ್ರೆ ಭಾಳ ಚಲೋ ಅನ್ಸುತ್ತೆ. ಬರೀ ಹಂಗಿದ್ರೆ ಇದು ಆಯಿಲ್ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತೆ. ಮೊದಲಿಗೆ ಇದು ಆಯಿಲ್ ಮಾಡೋದಕ್ಕೆ ಏನೇನು ಸಾಮಾನು ಬೇಕಾಗ್ತವಂತ ಹೇಳ್ತೀನಿ. ಒಂದು ಸಣ್ಣ ಗಡ್ಡಿ ಬೀಟ್ರೂಟ್ ತೊಗೊಳ್ರಿ ಮತ್ತು ಒಂದು ಕ್ಯಾರೆಟನ್ನು ತೊಗೊಳ್ರಿ. ಬೀಟ್ರೂಟನ್ನು ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದು ತುರಿದು ಇಟ್ಕೊಂಡಿನಿ. ಕ್ಯಾರೆಟ್ ಕೂಡ ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದು ತುರಿದು ಇಟ್ಕೊಂಡಿನಿ. ಮತ್ತು ಒಂದು ಅರ್ಧ ಬೌಲಷ್ಟು ಎಣ್ಣೆಯನ್ನು ತೊಗೊಂಡಿನಿ ಮತ್ತು ಎರಡು ವಿಟಮಿನ್ ಇ ಟ್ಯಾಬ್ಲೆಟ್ಸ್ಗಳನ್ನ ತೊಗೊಂಡಿನಿ. ಈ ಆಯಿಲ್ ಮಾಡೋದಕ್ಕೆ ಇಷ್ಟು ಸಾಮಗ್ರಿಗಳಿದ್ರೆ ಸಾಕು. ಬೇಕಿದ್ರೆ ನೀವು ಕೆಲವೊಬ್ಬರು ಇದಕ್ಕೆ ಕಿತ್ತಳೆ ಹಣ್ಣಿನ ಸಿಪ್ಪೆನ ಯೂಸ್ ಮಾಡ್ತಾರೆ, ಅದನ್ನು ಬೇಕಿದ್ದರೂ ನೀವು ಹಾಕ್ಕೋಬೋದು. ಈಗ ಒಂದು ಪಾತ್ರೆ ತೊಗೊಂಡಿನಿ. ನೀವು ಪಾತ್ರೆನ ಸ್ವಲ್ಪ ಹಾಲು ಕಾಯಿಸೋದು ಅಂಥದ್ದು ಏನಾದರೂ ಇದ್ರೆ ಅಂಥದ್ದು ತೊಗೊಳ್ರಿ. ನೀವು ಪಲ್ಯ ಅದು ಮಾಡುವಂಥ ಪಾತ್ರೆನ ಯೂಸ್ ಮಾಡೋದಕ್ಕೆ ಹೋಗಬೇಡ್ರಿ, ಯಾಕಂದರೆ ಇದು ಸ್ಕಿನ್ಗೆ ಖಾರ ಆಯ್ತು ಅಂತಂದ್ರೆ ಸ್ಕಿನ್ಗೆ ಏನಾದರೂ ಎಫೆಕ್ಟ್ ಆಗ್ಬೋದು. ಇಲ್ಲ ಹೊಸ ಪಾತ್ರೆ ಇದ್ದರೆ ಅದನ್ನ ಇಟ್ಕೊಳ್ರಿ. ಈಗ ಎಣ್ಣೆ ಹಾಕ್ಕೊಂಡು ಅದು ಚಲೋ ತಗ ಬಿಸಿ ಆದಮೇಲೆ ತುರಿದಿರುವಂಥ ಕ್ಯಾರೆಟ್ ಮತ್ತು ಬೀಟ್ರೂಟು ಎರಡನ್ನೂ ಹಾಕ್ಕೊತೀನಿ. ಇದು ಎಲ್ಲಿವರೆಗೂ ಕುದಿಸ್ಕೋಬೇಕಪ್ಪ ಅಂತಂದ್ರೆ ಸಣ್ಣ ಉರಿ ಇಟ್ಕೊಂಡು ಕುದಿಸ್ಕೊಳ್ರಿ. ಇದು ಪೂರ್ತಿ ಕ್ರಿಸ್ಪಿ ಆಗಬೇಕು, ಇದ್ರದ್ದು ಸತ್ವ ಪೂರ್ತಿ ಎಣ್ಣೆಯೊಳಗೆ ಬಿಡಬೇಕು, ಅಲ್ಲಿವರೆಗೂ ನೀವು ಇದನ್ನು ಕುದಿಸ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಸಣ್ಣ ಉರಿ ಇಟ್ಕೊಂಡು ಇದನ್ನು ನಿಧಾನಕ್ಕೆ ಕುದಿಸ್ಕೋಬೇಕು. ಇದು ಆಯಿಲನ್ನು ಖುಷ್ಬು ಅವರು ತಮ್ಮ ಇನ್ಸ್ಟಾಗ್ರಾಮ್ ಒಳಗೆ ಶೇರ್ ಮಾಡ್ಕೊಂಡಿದ್ರು, ಅವ್ರದ್ದು ಬ್ಯೂಟಿದ ಒಂದು ಸೀಕ್ರೆಟ್ ಇದು ಆಯಿಲ್ ಅಂತಂದು ಹೇಳಿ. ಭಾಳ ಜನ ಇದನ್ನು ಫಾಲೋ ಮಾಡಕತ್ರ. ನಾನು ಕೂಡ ನೋಡೋಣ ಅಂತಂದೇಳಿ ಟ್ರೈ ಮಾಡಿ ನೋಡಿದ್ದೆ. ನಂಗೆ ಒಂದು ದಿನ ಹಚ್ಕೊಂಡ್ರೆ ನನಗೆ ಇದ್ರದ್ದು ರಿಸಲ್ಟ್ ಅತಿ ಬೆಸ್ಟ್ ಅಂತ ಅನಿಸ್ತು. ಅದಕ್ಕೋಸ್ಕರ ನಾನು ಇದನ್ನ ವೀಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಈಗ ನೋಡಿರಿ, ಇದು ಇಷ್ಟು ಚಲೋ ತಂಗ ಕುದಿಬೇಕ್ರಿ. ನಿಧಾನಕ್ಕೆ ಸಣ್ಣ ಉರಿ ಇಟ್ಕೊಂಡು ಕುದಿಸ್ಕೊಳ್ರಿ. ಯಾವುದೇ ಕಾರಣಕ್ಕೂ ಜೋರ ಉರಿ ಇಟ್ಕೊಂಡು ಕುದಿಸ್ಕೊಳೋದಕ್ಕೆ ಹೋಗ್ಬೇಡ್ರಿ. ನೀವು ಇದ್ರೊಳಗೆ ಕಿತ್ಲೆ ಹಣ್ಣಿಂದ ಹಸಿ ಸಿಪ್ಪೆ ಇರುತ್ತೆ, ಅದನ್ನು ಬೇಕಿದ್ರು ಒಂದು ನಾಲ್ಕೈದು ಪೀಸನ್ನು ಸೇರಿಸ್ಕೋಬೋದು. ಮತ್ತು ಸ್ವಲ್ಪ ಕೇಸರಿ ಇರುತ್ತಲ್ಲ, ಕೇಸರ ಹಾಲಿಗದು ಹಾಕ್ತಿರಲ್ಲ, ಆ ಕೇಸರಿ ಬೇಕಾದರೂ ಒಂದು ಎರಡರಿಂದ ಮೂರು ದಳ ಹಾಕ್ಕೋಬೋದು, ಎರಡನ್ನೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಎರಡರಿಂದ ಮೂರು ದಳ ಕೇಸರಿ ಹಾಕ್ಕೊಂಡೆ, ಅದು ನಿಮ್ಗೆ ತೋರಿಸ್ಲಿಲ್ಲ, ಸಾರಿ. ಅದಕ್ಕೆ ಇದು ನೀವು ಕೇಸರಿ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಫೇಸ್ಗೆ ಗ್ಲೋ ಬರ್ತೈತಿ. ಒಂದೆರಡು ಎರಡರಿಂದ ಮೂರು ದಳ ಇದ್ರೆ ಹಾಕ್ಕೊಳ್ರಿ, ಇಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ. ಈಗ ನೋಡಿರಿ, ಇದು ಈ ರೀತಿ ಕುದಿಯಾಕತೈತಲ್ಲ, ಇದು ಕುದಿ ಪೂರ್ತಿ ನಿಲ್ಲಬೇಕು, ಅಲ್ಲಿವರೆಗೂ ನೀವು ಇದನ್ನು ಕುದಿಸ್ಕೋಬೇಕು. ನೋಡಿರಿ, ಈ ರೀತಿ ಬುರುಗ್ ಬುರುಗ್ ಬರುತ್ತಲ್ಲ, ಇದು ಕುದಿ ಪೂರ್ತಿ ನಿಲ್ಲಬೇಕು, ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕು. ನೋಡಿರಿ, ಇದು ಕ್ಯಾರೆಟ್ ಮತ್ತು ಬೀಟ್ರೂಟ್ ಎಷ್ಟು ಕ್ರಿಸ್ಪಿ ಆಗೈತಂದ್ರೆ ಅಷ್ಟು ಕ್ರಿಸ್ಪಿ ಆಗ್ಬೇಕಿದು. ಎಣ್ಣೆ ಒಳಗೆ ಚಲೋ ತಂಗ ಫುಲ್ ಕರ್ದಂಗೆ ಆಗ್ಬೇಕ್ರಿ ಅದು, ಅಲ್ಲಿವರೆಗೂ ನೀವು ಇದನ್ನು ಕುದಿಸ್ಕೋಬೇಕು. ಈಗ ಇದು ಎಣ್ಣೆ ಎಲ್ಲ ಕುದಿಯೋದು ನಿಲ್ಲಿಸ್ತೈತಲ್ಲ ನೋಡಿರಿ, ಈ ರೀತಿ ಬುರುಗ್ ಬುರುಗ್ ಬರೋದೆಲ್ಲ ನಿಲ್ತೈತಲ್ಲ, ಇದು ಸ್ಟಾಪ್ ಆದಮೇಲೆ ನೀವು ಗ್ಯಾಸ್ ಆಫ್ ಮಾಡಿಕೊಡ್ರಿ. ನೋಡಿರಿ, ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಕುದಿಸೋದು ಪ್ರೊಸೆಸ್ ಏನೈತಲ್ಲ ಭಾಳನೇ ಇಂಪಾರ್ಟೆಂಟ್. ಜೋರ ಉರಿ ಇಟ್ಕೊಂಡು ಕುದಿಸ್ಕೊಳೋದಕ್ಕೆ ಹೋಗ್ಬೇಡ್ರಿ, ಸಣ್ಣ ಉರಿ ಇಟ್ಕೊಂಡು ನಿಧಾನಕ್ಕೆ ಕುದಿಸ್ಕೊಳ್ರಿ. ನೋಡಿರಿ, ಇದನ್ನು ಆರಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ರಿ. ನೋಡಿರಿ, ಇದು ಬೀಟ್ರೂಟು ಕ್ಯಾರೆಟ್ ಯಾವ ರೀತಿ ಕುದ್ದೈತಿ ಅಂತಂದೇಳಿ ಫುಲ್ ಕ್ರಿಸ್ಪಿ ಕ್ರಿಸ್ಪಿ ಗರಿ ಗರಿ ಆಗ್ಬಿಟ್ಟೈತ್ರಿ ಅದು. ಅಲ್ಲಿವರೆಗೂ ಕುದಿಸ್ಕೋಬೇಕು ನಾವು. ಈಗ ಇದನ್ನ ಒಂದು ಬೌಲ್ ತೊಗೊಂಡಿನಿ. ಬೌಲ್ ತೊಗೊಂಡು ಇದನ್ನು ಸೋಸ್ಕೊಳ್ರಿ. ಒಂದು ಬಟ್ಟೆ ಒಳಗಾದರೂ ಸೋಸ್ಕೋಬೋದು, ಇಲ್ಲ ಈ ರೀತಿ ಸೋಸೋದ್ರಿಂದನಾದರೂ ಇದನ್ನು ಸೋಸ್ಕೋಬೋದು. ನೀವು ಇದು ಆಯಿಲನ್ನು ಪ್ರತಿದಿನ ಹಚ್ಕೋಬೇಕಂತೇನಿಲ್ಲ, ವಾರದೊಳಗೊಂದು ಎರಡರಿಂದ ಮೂರು ದಿವಸ ಹಚ್ಕೊಂಡ್ರೆ ಸಾಕು. ಇದನ್ನು ಒಂದು ಒಂದು ಸ್ಪೂನು ನೀವು ಕೈಯೊಳಗೆ ಹಾಕ್ಕೊಂಡು ಚಲೋ ತಂಗ ಫೇಸ್ಗೆ ಮೊದಲು ಮುಖನೆಲ್ಲ ತೊಳ್ಕೊಂಡು ಬರಬೇಕು. ಈ ಫೇಸ್ಗೆ ನೀವು ಸ್ವಲ್ಪ ಕಡಲೆ ಹಿಟ್ಟನ್ನು ಉಪಯೋಗಿಸ್ಕೊಳೋದು ಒಳ್ಳೆಯದು. ಸ್ವಲ್ಪ ಕಡಲೆ ಹಿಟ್ಟನ್ನು ಹಚ್ಕೊಂಡು ಮುಖ ಎಲ್ಲ ತೊಳ್ಕೊಂಡ ನಂತರ ಆಮೇಲೆ ನೀವು ಇದನ್ನು ಒಂದು ಸ್ಪೂನು ಎಣ್ಣೆನ ಹಾಕ್ಕೊಂಡು ಇದನ್ನು ಮುಖಕ್ಕೆಲ್ಲ ಹಚ್ಕೊಂಡು ಮಸಾಜ್ ಮಾಡ್ಕೋಬೇಕು. ಈಗ ಲಾಸ್ಟಿಗೆ ನಾನು ಇದು ಎಣ್ಣೆ ಆರಿರ್ತೈತಲ್ಲ, ಲಾಸ್ಟಿಗೆ ನಾನು ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ಎರಡು ಹಾಕ್ಕೊತೀನಿ. ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಕೂಡ ನಮ್ಮ ಸ್ಕಿನ್ನಿಗೆ ಭಾಳ ಅಂದ್ರೆ ಭಾಳ ಚಲೋ. ಇದು ನಮ್ಮ ಫೇಸ್ ಗ್ಲೋಯಿಂಗಿಗೆ ಮತ್ತು ಬ್ರೈಟ್ನೆಸ್ಗೆ ಭಾಳನ ಉಪಯುಕ್ತ ಐತಿ. ಈಗ ಇದನ್ನೆರಡನ್ನೂ ಹಾಕ್ಕೊಂಡು ನಾನು ಇದನ್ನು ಸ್ವಲ್ಪ ಚಲೋ ತನಕ ಮಿಕ್ಸ್ ಮಾಡ್ಕೊತೀನಿ. ಇದು ಒಂದು ಐದರಿಂದ ಹತ್ತು ನಿಮಿಷ ನೀವು ಮಸಾಜ್ ಮಾಡ್ಕೋಬೇಕು ಸ್ಕಿನ್ಗೆ, ಫೇಸ್ಗೆ. ಒಂದು ಸ್ಪೂನು ಕೈಯೊಳಗೆ ಹಾಕ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಚಲೋ ತಂಗ ಮುಖದ ಕೆನ್ನೆಗೆ ಮತ್ತು ಹಣೆಗೆ ಮತ್ತು ಗದ್ದಕ್ಕೆ, ಕಣ್ ತಳಗ, ಮೂಗಿಗೆ ಎಲ್ಲ ನೀಟಾಗಿ ನೀವು ಇದನ್ನು ಮಸಾಜ್ ಮಾಡ್ಕೋಬೇಕು. ಈಗ ಇದನ್ನು ನೋಡಿರಿ, ನಾ ಒಂದು ಬಾಟಲ್ದೊಳಗೆ ತುಂಬಿಟ್ಕೊಂಡ್ಬಿಡ್ರಿ. ಎಷ್ಟು ದಿವಸ ತನಕ ಹಾಕೈತ್ರಿ ಇದಿಷ್ಟು ಆಯಿಲ್ ನಿಮ್ಗೆ ಒಂದು ಎರಡು ಮೂರು ತಿಂಗಳನ್ನ ಹಾಕೈತ್ರಿ ಇದು. ಒಂದಿಷ್ಟ ಇಷ್ಟು ಹಾಕ್ಕೊಂಡು ಮಸಾಜ್ ಮಾಡ್ಕೊಂಡ್ರಿ, ಜಾಸ್ತಿ ಏನು ಹಾಕ್ಕೊಳೋದು ಬೇಡ. ನಿಮ್ಮದು ಡ್ರೈ ಸ್ಕಿನ್ ಇತ್ತಪ್ಪ ಅಂತಂದೆ ಅಂದ್ರೆ ಡ್ರೈ ಸ್ಕಿನ್ ಎಲ್ಲ ಹೋಗ್ಬಿಡ್ತೈತಿ. ಮತ್ತು ಮುಖದ ಮ್ಯಾಗ ಪಿಗ್ಮೆಂಟೇಷನ್ನು ಏನಾದರೂ ಕಲೆಗಳು ಇತ್ತು ಅಂತಂದ್ರೆ ಅದು ಕೂಡ ಹೋಗುತ್ತೆ. ಮತ್ತು ಮುಖದ ಮೇಲೆ ಏನಾದರೂ ಬಂಗಿತ್ತಪ್ಪ ಅಂದ್ರೆ ಅದು ಕೂಡ ಹೋಗುತ್ತೆ. ಆಮೇಲೆ ನೀವು ಒಂದೇ ಸಲಕ್ಕನ ನೀವು ಒಂದು ಸಲ ಇದನ್ನು ಹಚ್ಚಿ ಮುಖ ತೊಳ್ಕೊಂಡ್ರಿ ಅಂದ್ರೆ ನಿಮ್ಗೆ ಇದು ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಅಷ್ಟು ಒಳ್ಳೆ ಆಯಿಲ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಜೇನುತುಪ್ಪದ ಬಾಟ್ಲ್ ಇತ್ತು, ಖಾಲಿದು ಜೇನುತುಪ್ಪದ ಬಾಟ್ಲ್ ಇತ್ತು, ಅದನ್ನು ವಾಶ್ ಮಾಡಿಕೊಂಡು ಅದರೊಳಗೆ ಇದನ್ನು ಸೇರಿಸ್ಕೊಳಕತ್ತೀನಿ. ಯಾವುದೇ ರೀತಿ ನಿಮ್ಮದು ಕ್ರೀಮ್ ಗಿಮ್ ಇರುತ್ತಲ್ಲ ಅಂತ ಡಬ್ಬಿ ಒಳಗೆ ಸೇರಿಸ್ಕೋಬೇಡ್ರಿ. ಇಲ್ಲ ಒಂದು ಸಣ್ಣ ಡಬ್ಬಿಗಳು ಮಾರ್ಕೆಟ್ ಒಳಗೆ ತೊಗೊಂಡು ಬಂದು ಅದ್ರೊಳಗೆ ಬೇಕಾದ್ರೂ ಹಾಕ್ಕೊಳ್ರಿ.
ನೋಡಿದ್ರಲ್ಲ ನಮ್ಮದು ಫೇಸ್ ಬ್ರೈಟನಿಂಗ್ ಆಯಿಲ್ ಮನೆಯೊಳಗೆ ಹೆಂಗೆ ಮಾಡೋದು ಅಂತಂದೇಳಿ. ಇದನ್ನು ನೀವು ಡೈಲಿ ಹಚ್ಕೊಳೋದು ಏನು ಬೇಡ, ವಾರದೊಳಗೆ ಒಂದು ಎರಡು ದಿವಸ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಚಲೋ ತಂಗ ಮಸಾಜ್ ಮಾಡಿಕೊಂಡು ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಹಂಗೆ ಬಿಟ್ಬಿಡಬೇಕು. ಆ ನಂತರ ಕಡಲೆ ಹಿಟ್ಟಿನಿಂದ ಇದನ್ನು ತೊಳೆದ್ರೆ ಭಾಳನ ಚಲೋ. ತಕ್ಷಣ ಸೋಪ್ ಹಚ್ಕೊಳೋದಕ್ಕೆ ಹೋಗಬೇಡ್ರಿ. ಫಸ್ಟಿಗೆ ಅದನ್ನು ಕಡಲೆ ಹಿಟ್ಟಿನಿಂದ ವಾಶ್ ಮಾಡಿಕೊಂಡು ಆ ನಂತರ ಬೇಕಿದ್ರೆ ಸೋಪ್ ಹಚ್ಕೊಂಡು ತೊಳ್ಕೊಳ್ರಿ. ಒಳ್ಳೆ ರಿಸಲ್ಟ್ ಬರುತ್ತೆ ಖಂಡಿತವಾಗ್ಲೂ. ನನಗಂತೂ ಇದು ಬಹಳನ ಚಲೋ ಅನ್ಸೈತಿ. ಖಂಡಿತವಾಗ್ಲೂ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ದಯವಿಟ್ಟು ವಿಶ್ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದೆ ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವಿಡಿಯೋನ ಶೇರ್ ಮಾಡ್ಕೊಳ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.